ನಿಮ್ಮ ಪ್ರೀತಿ ಮಾತುಗಳಲ್ಲಿ ಹೇಳಬೇಕಾಗಿಲ್ಲ, ಅದು ಮೌನದಲ್ಲೂ ಅರ್ಥವಾಗುತ್ತೆ. ಹೇಳದ ಮಾತು, ಬರೆಯದ ಪತ್ರ, ಕಳುಹಿಸದ ಸಂದೇಶ ಇವೂ ಕೂಡ ಪ್ರೀತಿಯ ನಿಜವಾದ ಸೂಚನೆಗಳು. ಮಾತುಗಳು ಇಲ್ಲದೆ ಇದ್ರೂ ಮನಸ್ಸು ಮಾತಾಡುತ್ತೆ. ಅದನ್ನ ಅರ್ಥ ಮಾಡಿಕೊಳ್ಳಲು ಕಿವಿ ಬೇಕಾಗಿಲ್ಲ, ಹೃದಯ ಒಂದು ಸಾಕು. ಒಬ್ರು ಎಷ್ಟು ಪ್ರೀತಿಸ್ತಾರೆ ಎಂಬುದನ್ನ ತಿಳಿಯಲು ಅವರ ಮಾತುಗಳಿಗಿಂತ ಅವರ ನಡೆ ಸಾಕು. ಅವರು ತೋರಿಸುವ ಚಿಕ್ಕ ಕಾಳಜಿ, ಅವರ ಕಣ್ಣಲ್ಲಿ ಮೂಡುವ ಮೌನದ ಹೊಳೆ, ಅದೇ ಪ್ರೀತಿಯ ನಿಜವಾದ ಪ್ರತಿಬಿಂಬ. ಅವರ ಮುನ್ನುಡಿ ಇಲ್ಲದ ಸಹಾಯ, ಅವರ ನೆನಪಲ್ಲಿ ಮೂಡುವ ಮೌನ ನಗುವಿನ ಹಿಂದೆ ಮರೆಯಾದ ನಿಜವಾದ ಭಾವನೆ, ಇವೆಲ್ಲವೂ ಪ್ರೀತಿಯ ಅಲಿಖಿತ ಭಾಷೆ. ಅಲ್ಲಿ ಶಬ್ದಗಳ ಅಗತ್ಯವಿಲ್ಲ. ಒಂದು ಹೃದಯದಿಂದ ಮತ್ತೊಂದು ಹೃದಯವನ್ನು ತಲುಪುವ ಸ್ಪಂದನೆ ಇದ್ದರೆ ಸಾಕು. ನೋಡುವ ರೀತಿ, ಮಾತು ಮುಗಿದ ನಂತರವೂ ತಿರುಗಿ ನೋಡುವ ಆ ನೋಟ, ತಡರಾತ್ರಿ ಬಂದು ಹೇಗಿದೆಯಾ ಎಂದು ಕಳುಹಿಸಿದ ಒಂದು ಸರಳ ಸಂದೇಶ, ಇವೆಲ್ಲ ಕೇವಲ ಕಾಳಜಿಯಲ್ಲ, ಅದು ಪ್ರೀತಿಯ ಶಬ್ದರಹಿತ ಭಾವನೆಗಳು. ಹೃದಯದಿಂದ ಅರಿತ ಪ್ರೀತಿ ಬಹಳ ಮೌನವಾಗಿರುತ್ತೆ, ಆದರೆ ಅದು ಹೃದಯವನ್ನು ಕಂಪಿಸುವ ಶಬ್ದವಾಗಿರುತ್ತೆ. ನಿಜವಾದ ಪ್ರೀತಿ ಅನ್ನೋದು ಹೇಳಿಕೊಳ್ಳುವ ವಿಷಯ ಅಲ್ಲ, ಅದು ಮನಸ್ಸಿನಿಂದ ಅರಿಯಬೇಕಾದ ಭಾವನೆ. ಅದಕ್ಕೆ ಶಬ್ದಗಳ ಅಗತ್ಯವಿಲ್ಲ, ಆದರೆ ಅದರ ಅರ್ಥವನ್ನು ತಿಳಿಯಲು ಶುದ್ಧ ಮನಸ್ಸು ಬೇಕು. ಇದುವೇ ಪ್ರೀತಿಯ ನಿಜವಾದ ಅರ್ಥ ಮತ್ತು ಅದರ ನಿಷ್ಠೆ.